ನನ್ನ ಮಗ, ನಿಮ್ಗೊತ್ತಾ, ಅವನು 9 ತಿಂಗಳ ಮಗುವಾಗಿದ್ದಾಗ ತನ್ನ ತಾಯಿ ಮತ್ತು ತಂದೆಯನ್ನ ಮಾತ್ರ ಗುರುತು ಹಿಡಿಯುತ್ತಿದ್ದ. ಆದ್ರೆ ಇವತ್ತು ಅವನ ಹೆಸರಿನಿಂದ ಪೂರ್ತಿ ಹಳ್ಳಿಯೇ ನಮ್ಮನ್ನು ಗುರುತಿಸುತ್ತದೆ. ನನ್ನ ಮಗ ಏನಾದರೂ ಒಳ್ಳೆಯ ಕೆಲಸ ಮಾಡೇ ಮಾಡುತ್ತಾನೆ.
ಅಪ್ಪ ಫಸ್ಟ್! ಅಪ್ಪ ಫಸ್ಟ್!
ಆದರೆ ನನಗೆ ತಿಳಿದಿದೆ, ಅವನು ಏನೇ ಸಾಧನೆ ಮಾಡಿದರೂ ಆ ಕನಸು ಕೇವಲ ಅವನ ಕನಸಾಗಿರುತ್ತದೆ ಮತ್ತು ನನ್ನ ಕನಸು ಮಾತ್ರ ನನ್ನ ಮಗ.
ನನ್ನದೊಂದು ಕನಸು, ಎಲ್ಲರ ಕನಸುಗಳನ್ನು ನನಸು ಮಾಡುವ ಕನಸು. ನಾನಾಗಬೇಕು ತನಗಿಂತ ಮೊದಲು ಎಲ್ಲರ ಬಗ್ಗೆ ಯೋಚಿಸೋನು. ತನ್ನ ಹಾರ್ಡ್ವರ್ಕ್ನಿಂದ ಪ್ರತಿದಿನ ನಮ್ಮ ಹೊಟ್ಟೆ ತುಂಬಿಸೋನು. ಮಣ್ಣಿನಿಂದ ಪ್ರಾರಂಭಿಸಿ ಇಡೀ ವಿಶ್ವಕ್ಕೆ ಆಹಾರದ ತುತ್ತನ್ನು ಒದಗಿಸೋನು. ಅವನು ದೇಶದ ಹೆಮ್ಮೆ, ನಮ್ಮ ದೇಶದ ಕೀರ್ತಿ. ನಾನು ಅಂಥ ವ್ಯಕ್ತಿ ಆಗೋಕೆ ಬಯಸ್ತೀನಿ. ಹೌದು, ನಾನು ರೈತನಾಗೋಕೆ ಬಯಸ್ತೀನಿ.
ನಾಳಿನ ಆಧುನಿಕ ರೈತನಾಗುವ ದೃಢ ಸಂಕಲ್ಪವನ್ನು Dhanuka ಗೌರವಿಸುತ್ತದೆ. ಪ್ರತಿ ರೈತನಿಗೂ ಇಂಡಿಯಾದ ನಮಸ್ಕಾರ.